ಭಾರತಿ ಸೇವಾ ಸಮಿತಿ ರಿಜಿಸ್ಟರ್ಡ್ ಕಾರ್ಕಳ ಇದರ ಆಶ್ರಯದಲ್ಲಿ ನಾವು ಧಾರ್ಮಿಕ ಪ್ರಚಾರಕ್ಕೋಸ್ಕರ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ, ಧಾರ್ಮಿಕ ಜಾಗೃತಿಗಾಗಿ. ಅದರ ನೇತೃತ್ವವನ್ನು ನಮ್ಮ ಸಂಸ್ಕೃತಿ ಪ್ರಸಾರ ಸಮಿತಿಯವರು ನೆರವೇರಿಸ್ತಾ ಇದ್ದಾರೆ. ನಾವು ಕಳೆದ ಮೂವತ್ತೆರಡು ವರ್ಷಗಳಿಂದ ಈ ಒಂದು ಸಾಮೂಹಿಕ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ತಾ ಬಂದಿದ್ದೇವೆ. ಮುಖ್ಯವಾಗಿ ನಮ್ಮ ಹಿಂದೂ ಸಮಾಜದಲ್ಲಿ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಧರ್ಮವನ್ನು ಪ್ರಚಾರ ಮಾಡುವ ದೃಷ್ಟಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದನ್ನು ಪ್ರಾರಂಭ ಮಾಡಿದ ಉದ್ದೇಶ ಏನು ಅಂತ ಹೇಳಿದರೆ, ಭಾರತೀಯ ಸೇವಾ ಸಮಿತಿಯವರು ನಡೆಸಿಕೊಂಡು ಬರುವಂತಹ ಸಾಂದೀಪನಿ ವಿದ್ಯಾಕೇಂದ್ರಕ್ಕೆ ನಮಗೆ ನಾವು ಪಾಲಕರಿಂದ ಹೆಚ್ಚು ಸಂಗ್ರಹ ಮಾಡದೆ ಇದನ್ನು ನಡೆಸ್ತಾ ಇರುವುದರಿಂದ ಇದರ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಿ ಆ ತಾಯಂದಿರ ಕಾಣಿಕೆ ಉಳಿತಾಯ ಆದಾಗ ಅದನ್ನು ನಾವು ಸಾಂದೀಪನಿ ವಿದ್ಯಾಕೇಂದ್ರದ ಪುಟಾಣಿಗಳಿಗೋಸ್ಕರ ವಿನಿಯೋಗ ಮಾಡ್ತಾ ಇದ್ದೇವೆ. ಈ ಒಂದು ಉದ್ದೇಶಗಳನ್ನು ಇಟ್ಟುಕೊಂಡು ನಾವು ಸುಮಾರು ಈ ಮೂವತ್ತ ಮೂರನೇ ವರ್ಷ ಈ ಸಲ ಅಲ್ವಾ, ಹದಿನೆಂಟ ಹಾಂ ಹದಿನೆಂಟು ಹಾಂ ಶಾಲೆ ಪ್ರಾರಂಭ ಮಾಡಿ ಮೂವತ್ತೆರಡು ವರ್ಷ ಆಯಿತು, ಈಗ ಮೂವತ್ತ ಮೂರನೇ ವರ್ಷ. ಈ ಕಾರ್ಯಕ್ರಮವನ್ನು ನಾವು ಕಾರ್ಕಳದ ಇತಿಹಾಸದಲ್ಲಿ ಪ್ರಾರಂಭ ಮಾಡಿದವರೇ ಭಾರತಿ ಸೇವಾ ಸಮಿತಿಯವರು. ಆಗ ಕಾರ್ಕಳದಲ್ಲಿ ಬೇರೆ ಎಲ್ಲಿ ಕೂಡ ಇಂಥ ಕಾರ್ಯಕ್ರಮಗಳು ನಡೀತಾ ಇರಲಿಲ್ಲ. ಇದರ ಮುಖ್ಯ ಉದ್ದೇಶ ಇದೇ ಏನಂದರೆ, ನಮ್ಮ ಸಮಾಜದಲ್ಲಿ ನಮ್ಮ ತಾಯಂದಿರಲ್ಲಿ ನಮ್ಮ ಧರ್ಮದ ಬಗ್ಗೆ ಮತ್ತು ನಮ್ಮ ಸಂಸ್ಕೃತಿಯ ಬಗ್ಗೆ ಮತ್ತು ಈ ವ್ರತವನ್ನು ಆಚರಿಸುವ ಮೂಲಕ ತಾಯಂದಿರ ಒಂದು ಆಯುರಾರೋಗ್ಯ, ದೀರ್ಘಾಯುಷ್ಯ, ಮಾಂಗಲ್ಯ ಸೌಭಾಗ್ಯವನ್ನು ವೃದ್ಧಿ ಮಾಡುವ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಹೆಚ್ಚು ಮಹತ್ವವನ್ನು ಕೊಟ್ಟಿದ್ದೇವೆ.
ದೀಪ ಆಶ್ರಯದಲ್ಲಿ ವಿಶೇಷವಾಗಿ ನಾವು ಪೂಜೆ ವ್ರತ ಎಲ್ಲ ನಮ್ಮ ಮನೆಯಲ್ಲಿ ಎಲ್ಲರೂ ಮಾಡ್ತೇವೆ. ಆದರೆ ಸಾಮೂಹಿಕವಾಗಿ ಮಾಡುವ ಪೂಜೆಗೆ ವ್ರತಕ್ಕೆ ಹೆಚ್ಚು ಬಲ ಉಂಟು ಅಂತ ಒಗ್ಗಟ್ಟಿನಲ್ಲಿ ಬಲವೇನು ಅಂತ ಒಂದು ವಾಕ್ಯವೇ ಇದೆ. ಅದಕ್ಕೆ ಒಂದು ಹೆಚ್ಚು ಬಲ ಉಂಟಂತೆ. ಆ ಪ್ರಕಾರ ನಾವೆಲ್ಲ ಒಂದಾಗಬೇಕು. ಮುಂದಿನ ಪೀಳಿಗೆಗೂ ಇದು ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ಮ ಹಿಂದೂ ಸಂಪ್ರದಾಯ ಅವರು ಸಹ ಮುಂದಿನ ಪೀಳಿಗೆಯವರು ಹೀಗೇ ನಡೆಸಿಕೊಂಡು ಇದಕ್ಕಿಂತ ಒಳ್ಳೆಯ ರೀತಿಯಿಂದ ನಡೆಸಿಕೊಂಡು ಹೋಗಬೇಕಂತ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಇವರು ಈ ವ್ರತವನ್ನು, ಅಂದರೆ ಎಲ್ಲ ಮಾತೆಯರು ಎಲ್ಲರೂ ಒಟ್ಟಾಗಬೇಕಂತ ಅವರ ಒಂದೇ ಒಂದು ಉದ್ದೇಶ ಇದು. ನಮ್ಮ ಸಂಪ್ರದಾಯ ಉಳಿಬೇಕಂತ. ಆ ಪ್ರಕಾರ ಇವರ ಜಂಟಿ ಆಶ್ರಯದಲ್ಲಿ ಇವತ್ತಿನ ದಿವಸ ಪ್ರತಿ ವರ್ಷ ಮಾಡುವಂತಹ ಈ ಹದಿನೆಂಟನೇ ವರ್ಷದ ಈ ವರಮಹಾಲಕ್ಷ್ಮಿ ವ್ರತವನ್ನು ಇವತ್ತಿನ ದಿವಸ ಶುಕ್ರವಾರ, ಅದು ಸಹ ಇವತ್ತು ಒಳ್ಳೆಯ ದಿವಸ. ಅಂದರೆ ನಮ್ಮ ಏಕಾದಶಿ ಬಂದಿದೆ ಹಾಗೂ ಮಹಾಲಕ್ಷ್ಮಿಯ ಶುಕ್ರವಾರ ಎರಡೂ ಒಟ್ಟಿಗೆ ಬಂದಿದೆ. ಇದು ಒಳ್ಳೆಯ ದಿವಸ ಅಂತ ಹೇಳ್ಬೋದು. ಯಾಕಂದರೆ ಏಕಾದಶಿ ಅಂದರೆ ಮಹಾವಿಷ್ಣುವಿಗೆ ಭಾರಿ ಪ್ರೀತಿಯ ದಿವಸ ಅದು. ಆ ಈ ಈ ದಿವಸದಲ್ಲಿ ಎಲ್ಲ ತಿಥಿಗಳಲ್ಲೆಲ್ಲ ಪೂಜೆ ಮಾಡ್ತೇವೆ ಆಚರಣೆ. ಮತ್ತು ವಿಶೇಷವಾಗಿ ಸಂಕ್ರಮಣವು ಬಂದಿದೆ, ಅಂದರೆ ಭಾರಿ ಒಳ್ಳೆಯದು. ಇದು ದಿವಸ ಇನ್ನು ಸಿಗಲಿಕ್ಕಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ಒಂದು ಒಳ್ಳೆಯ ದಿವಸದಲ್ಲಿ ಪೂಜೆ ಅಥವಾ ವ್ರತ ಮಾಡುವ ಭಾಗ್ಯ ನಮಗೂ ನಿಮಗೂ ಎಲ್ಲರಿಗೆ ಸಿಕ್ಕಿದೆ. ಈ ವ್ರತವನ್ನು ನಾವು ಒಂದು ಶುದ್ಧ ಮನಸ್ಸಿನಿಂದ ಒಳ್ಳೆಯ ರೀತಿಯಲ್ಲಿ ಆಗಬೇಕು ಅಂತ ಅವರ ಒಂದು ಮುತುವರ್ಜಿ ವಹಿಸಿ ಒಳ್ಳೆಯ ರೀತಿಯಲ್ಲಿ ಆಗಬೇಕು ಅಂತ ನಮ್ಮದನ್ನಾಗಲಿ ಎಲ್ಲರಿಗೂ ಒಳ್ಳೇದಾಗಬೇಕಂತ, ಲೋಕ ಕಲ್ಯಾಣ ಆಗ್ಬೇಕಂತ, ನಮಗೂ ಅಂತ ಎಲ್ಲರಿಗೂ ಒಳ್ಳೇದಾಗಬೇಕು. ನಾವು ಭಾರತ ದೇಶದಲ್ಲಿ ಜನಿಸಿ, ನಾವು ಹಿಂದೂಗಳಾಗಿ ಜನಿಸಿ ನಮ್ಮ ಹಿಂದೂ ಸಂಪ್ರದಾಯ ಬೆಳೆಯಬೇಕೆಂಬ ಒಂದು ಒಳ್ಳೆಯ ಉದ್ದೇಶದಿಂದ ಅವರು ಇಟ್ಕೊಂಡಿದ್ದಾರೆ. ಹಾಗೂ ಎಲ್ಲ ನಾವು ಮಾತೆಯರು ನಾವು ಮಾಡುವಂತಹ ಪೂಜೆ ವ್ರತ ಹಾಗೂ ಅರ್ಚನೆಯನ್ನು ಆ ಮಹಾಲಕ್ಷ್ಮಿ ಸಂತೋಷವಾಗಿ ಸ್ವೀಕಾರ ಮಾಡಬೇಕು. ಇದರ ಒಳ್ಳೆಯ ಫಲ ಅಂದರೆ ದೇವರು ನಮಗೆ
ಪರಬ್ರಹ್ಮ.
ಈ ಪ್ರದಕ್ಷಿಣಾಕಾರ ಫಸ್ಟ್ ಇದು ನಾವು ಇಲ್ಲಿ ದೀಪ ಅಂದ್ರೆ ನಮಗೆ ಜ್ಞಾನ ಬೇಕು. ಆ ಜ್ಞಾನ ಇಲ್ಲದಿದ್ದರೆ ನಾವು ಏನೋ ಮಾಡಿದ್ರು ವ್ಯರ್ಥವೇ. ಆದರೆ ಜ್ಞಾನ ಕೊಡುವುದು ಆ ದೀಪ ಒಂದು ಶ್ಲೋಕದಲ್ಲೇ ಬರ್ತದೆ. ಹಾಗಾಗಿ ನಾವು ಪ್ರಪ್ರಥಮವಾಗಿ ಈಗ ದೀಪ ಬೆಳಗಿಸಿ ಕಾರ್ಯಕ್ರಮ ಮಾಡ್ತೇವೆ. ದೀಪ ಬೆಳಗಿದ ನಂತರ ದೇವರಿಗೆ ನಾವು ಪ್ರಾರ್ಥನೆ ಅಂತ, ಪ್ರಾರ್ಥನೆ ಅಂದರೆ ನಮ್ಮ ಮನಸ್ಸಿನ ಇಷ್ಟಾರ್ಥವನ್ನು ದೇವರ ಸನ್ನಿಧಾನದಲ್ಲಿಟ್ಟು ನಾವು ಪ್ರಾರ್ಥನೆ.
ಮಾಡುದು. ಹಾಗಾಗಿ ಪ್ರಪ್ರಥಮವಾಗಿ ಈಗ ಪ್ರಾರ್ಥನೆ ಮೂಲಕ ನಾವು ಕಾರ್ಯಕ್ರಮ ಅಂದರೆ ನಮ್ಮ ವ್ರತವನ್ನು ಪ್ರಾರಂಭ ಮಾಡ್ತೇವೆ. ತದನಂತರ ಗುರುಗಣಪತಿ ಪೂಜೆ ಆಗ್ತದೆ. ಗಣಪತಿ ಪೂಜೆ ನಂತರ ನಾವು ಆ, ಅರ್ಚನೆ ಪ್ರಾರಂಭ ಮಾಡ್ತೇವೆ. ಎಲ್ಲ ಮಾತೆಯರು ಆ, ಕುಳಿತುಕೊಂಡಲ್ಲಿಯೇ ತಮ್ಮ ತಮ್ಮ ಇಷ್ಟಾರ್ಥವನ್ನು ದೇವರಲ್ಲಿ ಪ್ರಾರ್ಥನೆ ಮಾಡಿ ಹಾಗೂ ತಮ್ಮ ಇಷ್ಟ ದೇವರು, ಕುಲದೇವರು, ಗ್ರಾಮದೇವರು ಹಾಗೂ ಇಲ್ಲಿನ ಎಲ್ಲ ದೇವರನ್ನು ಸ್ಮರಣೆ ಮಾಡಿ.